Hi friends, welcome back to my channel Durga Vishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮಾಡ್ಕೊಂಡಿಲ್ಲ ಹೊಸಬರಿಗೆ ಸಪೋರ್ಟ್ ಮಾಡಿ. ಇದು ನನ್ನ ತಮ್ಮ ಮಾಡಿರುವಂತಹ ಬಾಡಿಗೆ ಮನೆ, ಲೀಸ್ಗೆ ಹಾಕ್ಸ್ಕೊಂಡಿರೋದು. ನಮ್ಮೂರಿನ ಹತ್ರದಲ್ಲೇ ಇದೆ. ಸ್ವಲ್ಪ ಹೊಸ ಮನೆ ಆಗಿದ್ದರಿಂದ ತುಂಬ ಧೂಳು ಗಲೀಜು ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಸೊ ಇದ್ರದ್ದು ಹಾಲು ಉಕ್ಸಿದ್ವಿ, ಅದ್ರದ್ದು ಪೂರ್ತಿ ವಿಡಿಯೋನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಯಾವ ರೀತಿ ನಾವು ಪೂಜೆ ಮಾಡಿಕೊಂಡು ಹಾಲು ಉಕ್ಸಿದ್ದಿನ ಅಂತ. ತುಂಬ ಗಲೀಜು ಧೂಳು ಎಲ್ಲ ಆಗಿತ್ತು ಹೊಸ ಮನೆ ಆದ್ದರಿಂದ. ಸೊ ಎಲ್ಲ ನಾನು ನೀಟಾಗಿ ಎಲ್ಲ ಕಸನೆಲ್ಲ ಗುಡಿಸ್ಕೊಂಡು ಕ್ಲೀನಾಗಿ ಗಂಜಲಾಕಿ ಮನೆಯೆಲ್ಲ ಒರೆಸ್ಕೊಟ್ಟೆ. ಇದ್ರ ಜೊತೆಗೆ ನನ್ನ ಮಕ್ಕಳು ಸ್ವಲ್ಪ ತುಂಟಾಟನೂ ಜಾಸ್ತಿ ಇತ್ತು, ಹಾಗೆ ಸ್ವಲ್ಪ ಅವರು ಸಪೋರ್ಟ್ ಮಾಡ್ತಾಯಿದ್ರು ನನಗೆ. ಒಂದು ದಿನ ಮುಂಚಿತವಾಗಿ ಹೋಗಿ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಬಂದ್ವಿ. ನನ್ನ ಮಗ ನೋಡಿ ಯಾವ ರೀತಿ ಬಕೆಟ್ನ ತಲೆ ಮೇಲೆ ದಬ್ಬಾಕೊಂಡು ಆಟ ಆಡ್ತಿದ್ದಾನೆ ಅಂತ.
ಎಲ್ಲ ಹೇಳ್ಕೊಟ್ರು ನಮ್ಗೆ ಎಲ್ಲ ಜಾನ ಗೊತ್ತಾಗಲ್ಲ ನಿಮಗೆ. ದೇವ್ರ ಮನೆ ಕಂಬಳ ಬೈದಿ ಮಾಡಿ ಇವತ್ತು ಅಮ್ಮ ಇರತ್ತೆ. ಆಮೇಲೆ ನಾನು
ಕಿಟಕಿ ಮೇಲೆಲ್ಲ ತುಂಬ ಧೂಳು ಇತ್ತು, ರೋಡ್ ಸೈಡ್ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಸೋಮವಾರ, ಕಾರ್ತಿಕ ಸೋಮವಾರ ತುಂಬ ಚೆನ್ನಾಗಿತ್ತು ದಿನ ಅವತ್ತು ಅಂತ ಹಾಲುಕ್ಸೋಣ ಅಂತ ಅವತ್ತೊಂದು ದಿನ ಇಟ್ಕೊಂಡಿದ್ವಿ. ಸೊ ಅವತ್ತೊಂದು ಫೋಟೋ ತಂದಿದ್ದೆ ಚಿಕ್ಕದು, ಫೋಟೋಗೆಲ್ಲ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮನೆಲ್ಲ ಇಕ್ಕೊಂಡು ಅದಕ್ಕೂ ಸಹ ಹೂವು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು ಅಷ್ಟದಳದ್ದು ರಂಗೋಲಿ ಹಾಕ್ಕೊಂಡು ಅದಕ್ಕೂ ಸಹ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಫೋಟೋಗೆ ಹೂವಿನಲ್ಲಿ ಅಲಂಕಾರ ಮಾಡ್ಕೊಂಡಿದ್ದೆ. ದೇವ್ರ ಮನೆ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ ನೀಟಾಗಿ. ಅದ್ರ ಜೊತೆಗೆ ತವರೆ ಬಟ್ಲು ವಸ್ತು ಕಳಶ ಎಲ್ಲ ತಂದಿದ್ದೆ, ಅದನ್ನೆಲ್ಲನೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟದೊಳೆ ರಂಗೋಲಿ ಇಟ್ಟಿರೋದ್ರ ಮೇಲೇ ಕಳಶ ಇಡೋಣ ಅಂತ ಅದನ್ನು ಇಡ್ತಿದ್ದೀನಿ. ಕಳಶಕ್ಕೂ ಸಹ ಅದಕ್ಕೆ ಕಳಶದ್ದೆಲ್ಲ ನೀರು ತುಂಬಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಕಳಶಕ್ಕೂ ಸಹ ಇಟ್ಕೋತಾ ಇದ್ದೀನಿ.
ನೀವು ಆಸ್ಪತ್ರೆಗೆ ಬರೋದೆಲ್ಲ ಕಾರಣ ಅಂತು ಮಗ ನಮ್ಮಣ್ಣ ಅವ್ರ ಮಗ ಇರ್ಬೇಕು ಗೊತ್ತಾಯ್ತದ ಬಾರವ ಅಂತ
ಅಕ್ಕಿ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಕಳಶನ ಇಡ್ತಿದ್ದೀನಿ.
ಇಬ್ರು ಅಳಿತೀರ ಅವಾಗ ಕುತ್ಕೊಂಡು ಮಾಡ್ಬೇಕಲ್ಲ ನೀ ಬಾಂಗ್ಲ ಕರ್ಕೊಂಡು ಹೋಗ್ತೀನಿ ಮಾಡ್ಕೊಂಡು
ಇವಾಗ ವೀಳ್ಯದೆಲೆನೂ ಹಾಕೋತಾ ಇದ್ದೀನಿ. ಅಗಲಾಗಿರೋದು ಒಂದೇ ಸಮ ಇರಬೇಕು ವೀಳ್ಯದೆಲೆ, ವೀಳ್ಯದೆಲೆನೂ ಸಹ ಹಾಕೋತಾ ಇದ್ದೀನಿ.
ನಮ್ಮಪ್ಪ ನಮ್ಮಮ್ಮ ಸಂಕೋದು ಮುಂದಕ್ಕೆ ಮಾತಾಡಲಿಲ್ಲ ಹೇಳಿ. ಅವಾಗೇನೋ ದುಡ್ಡು ಕೊಟ್ಟಿಲ್ಲ, ಎರಡು ರೂಪಾಯಿ ದುಡ್ಡು ಕೊಟ್ಟಿದ್ದು ಎಲ್ಲ.
ಹಾ.
ವೀಳ್ಯದೆಲೆ ತುದಿಗೆಲ್ಲನೂ ಅರಿಶಿನ ಕುಂಕುಮನೆಲ್ಲನೂ ಹಚ್ಕೋತಾ ಇದ್ದೀನಿ.
ಅದಕ್ಕೇನೆ ಸ್ಕೂಲ್ ಕಳಿಸ್ತೀನಿ. ಏನಾರ ಟೈಮ್ ಆದ್ರೆ ಫೋನ್ ಮಾಡ್ತೀನಿ. ಎರಡು ಗಂಟೆ ಬಸ್ಸಲ್ಲ ಬರ್ತಾರೆ ಒಂಚೂರು ಹುಡುಗರು ಕರ್ಕೊಂಡ್ಬಿಡು, ಆಮೇಲೆ ಬೇಕಾದ್ರೆ ಬಂದ್ಬಿಡೋಣ ಅಂತ ನಾನು. ಯಾವ ಇಲ್ಲ ಇಲ್ಲಪ್ಪ, ನಮ್ಮ ಅಮ್ಮನ ಸ್ವಲ್ಪ ನಿಮಿಷ ಎಲ್ಲಾರು
ಮೂರು ವೀಳ್ಯದೆಲೆ ಇಟ್ಕೋತಿದ್ದೀನಿ ಒಂದೇ ಕಳಶ ಇಡೋದ್ರಿಂದ.
ನಮ್ಮ ಮಮ್ಮಿ ಡೈಲಿ ಹೋಗೋದು ಗೊತ್ತು, ಕರ್ಕೊಂಡು ಕಳ್ಸಿದ್ವಿ, ಕರ್ಕೊಂಡಿಲ್ಲ.
ತೆಂಗಿನಕಾಯಿಗೆ ಈ ಥರ ಅರಿಶಿನ ಎಲ್ಲ ಹಚ್ಕೊಂಡು ಪೇಪರ್ನಲ್ಲಿ ಕಟ್ಟಿಂಗ್ಸ್ ಮಾಡಿ ಈ ಥರ ಬಟ್ಟೆ ಇಟ್ಕೊಂಡಿದ್ದೀನಿ.
ಇವಾಗ ಒಂದೂವರೆ ಫೋನ್ ಮಾಡ್ತಾರೆ.
ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸ್ತಿದೆ.
ಹುಡುಗರು ಕರ್ಕೊಂಡ್ಬಿಡು ಕರ್ಕೊಂಡು ಬರ್ತಾರಲ್ಲ, ಬಂದು ಹೋಗ್ತಾರೆ.
ಮತ್ತು ಹೊಸ್ಲತ್ರ ಕೂಡ ರಂಗೋಲಿ ಹಾಕಬೇಕು. ಅಲ್ಲೂ ಸಹ ಅರಿಶಿನನೆಲ್ಲ ಹೊಸ್ಲಿಗೆಲ್ಲ ಇಟ್ಟು ಅಲ್ಲೂ ಅರಿಶಿನ ಕುಂಕುಮ ಎಲ್ಲ ಹೊಸ್ಲಿಗೂ ಸಹ ಹಾಕೋತಾ ಇದ್ದೀನಿ. ಹೊಸ ಮನೆ ಆದ್ದರಿಂದ ಹೊಸ್ಲಿಗೂ ಸಹ ಪೂಜೆ ಮಾಡಬೇಕು.
ಐ ಸೇರು
ಹೊಸ್ಲಿಗೂ ರಂಗೋಲಿ ಹಾಕೋತಾ ಇದ್ದೀನಿ. ಸೊ ಈಚೆಗಡೆ ತುಂಬ ಗಾಳಿ ಇತ್ತು, ರಂಗೋಲಿ ಬಿಡೋದಕ್ಕೆ ಆಗಲಿಲ್ಲ. ರಂಗೋಲಿ ಪುಡಿ ಎಲ್ಲ ತೂರ್ಕೊಂಡು ತೂರ್ಕೊಂಡು ಹೋಗ್ತಾಯಿತ್ತು. ಆದರೂ ಸುಮಾರಾಗಿ ಹಾಕ್ಕೊಂಡೆ ರಂಗೋಲಿ. ಮತ್ತು ಈ ರೀತಿ ಕಳಶ ಎಲ್ಲ ಇಟ್ಟು ದೀಪಾಲಿ ಕಂಬ ಎಲ್ಲ ಇಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಸಹ ಗ್ಯಾಸ್ನೆಲ್ಲ ತೊಳೆದಿಟ್ಟಿದ್ದೀವಿ. ಅಲ್ಲೂ ಸಹ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿ ಅಲ್ಲೂ ರೆಡಿ ಮಾಡ್ಕೊಬೇಕು. ದೀಪಾಲಿ ಕಂಬಕ್ಕೂ ಅರಿಶಿನ ಕುಂಕುಮ ಇಕ್ಕಿ ಜೋಡಿ ಬತ್ತಿ ಹಾಕಿ ಅದಕ್ಕೂ ಸಹ ಎಣ್ಣೆ ಹಾಕಿದ್ದೀನಿ. ಹೂವನ್ನೆಲ್ಲ ಹಾಕೋತಾ ಇದ್ದೀನಿ.
ದೇವ್ರ ಮನೆ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಲ್ಲೂ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಟು ಅಕ್ಷಿಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ದೇವ್ರಿಗೆ ಅಂದ್ಬಿಟ್ಟು ಲಾಡು ತಂದಿದ್ದ, ಲಾಡುನು ಸಹ ಇಟ್ಟಿದ್ದೀನಿ. ಲಕ್ಷ್ಮಿಗೆ ಅಂತ ಒಂದು ಬ್ಲೌಸ್ ಪೀಸು ಬಳೆ ಕಳಶದ ಮೇಲೇ ಇಟ್ಟಿದ್ದೀನಿ, ಅದನ್ನು ಸಹ ಇವಾಗ ಪೂಜೆ ಮಾಡ್ಕೋತಾ ಇದ್ದೇನೆ. ಹೊಸ್ಲತ್ರನೂ ಕೂಡ ಎರಡು ದೀಪ ಇಟ್ಟು ಅಲ್ಲೂ ಕೂಡ ದೀಪ ಹಚ್ಕೋತಾ ಇದ್ದೀನಿ. ಹೊಸ್ಲತ್ರನೂ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಟಿದ್ದೀನಿ. ಒಂದು ಚಿಕ್ಕದಾಗಿ ರಂಗೋಲಿ ಸಹ ಹಾಕ್ಕೊಂಡಿದ್ದೀನಿ. ಹೊಸ ಮನೆಗೆ ಈ ರೀತಿ ಹೊಸ್ಲು ಪೂಜೆ ಮಾಡಬೇಕು, ತುಂಬ ಒಳ್ಳೆಯದು.
ವಾಲೆ ಇದ್ದ ತಾನೇ ನಮ್ಮವು ಕೇಳಿದ್ರೆ ಕೊಡೋಸ್ತಿದ್ವಿ. ಒಂದ್ ಜೊತೆ ವಾಲೆ ಕೊಟ್ರೆ ಒಪ್ಕೊಯ್ತೀನಿ.
ಮತ್ತು ದೇವ್ರ ಮನೆ ಹತ್ರನೂ ಸಹ ಪೂಜೆ ಮಾಡ್ಕೋತಾ ಇದ್ದೀನಿ.
ವಾಲೆ
ಮಕ್ಕಳು ಸುಮ್ಮನೆ ಕೂತಿದ್ದಾರೆ, ರಜಾ ಇತ್ತು, ಕಾರ್ತಿಕ ಸೋಮವಾರ ಅವತ್ತು ದಿನ ತುಂಬ ಚೆನ್ನಾಗಿತ್ತು ಅಂತ ಕನಕ ಜಯಂತಿ ಪ್ರಯುಕ್ತ ರಜಾ ಕೊಟ್ಟಿದ್ದರು ಮಕ್ಕಳುಗಳಿಗೆ. ಮಕ್ಕಳು ಸಹ ನನ್ನ ಜೊತೆಲೇ ಬಂದಿದ್ದರು.
ಹೋದ್ರೆ
ದೀಪ ಹಚ್ಕೊಂಡು ದೇವ್ರಿಗೆ ಗಂಧಕಡ್ಡಿನಲ್ಲಿ ಪೂಜೆ ಮಾಡ್ಕೋತಾ ಇದ್ದೀನಿ. ಮತ್ತು ಹೊಸ್ಲಿಗೂ ಸಹ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮಮ್ಮ ದೀಪ ಕೆಟ್ಟೋಗಿದೆ ಅಂತ ಹಚ್ತಾ ಇದ್ದಾರೆ. ಸ್ಟವ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲ್ಲೂ ಎಲೆ ಅಡಿಕೆ ಬಾಳೆಹಣ್ಣಿಟ್ಟು ಹೂವು ಎಲ್ಲ ಹಾಕ್ಕೊಂಡು ಪಾತ್ರೆಗೂ ಸಹ ಅರಿಶಿನ ಕುಂಕುಮ ಇಕ್ಕಿದ್ದೀನಿ. ಅಲ್ಲೂ ಸಹ ಪೂಜೆ ಮಾಡಿಕೊಂಡೆ. ದೇವರಿಗೆ ಮಂಗಳಾರತಿ ಮಾಡ್ಕೋತಾ ಇದ್ದೀನಿ. ಈಗ ಹೊಸ್ಲಿಗೂ ಸಹ ಮಂಗಳಾರತಿ ಮಾಡ್ಕೋತಾ ಇದ್ದೀನಿ. ತೋರಣ ಕಟ್ಕೊಂಡು ಇಲ್ಲೂ ಸಹ ಹೂವು ಹಾಕ್ಕೊಂಡಿದ್ದೀವಿ ಬಾಗಿಲಿಗೆ.
ಇನ್ನ ಎರಡು ಜೊತೆ ಮೂರು ಜೊತೆ ಇದ್ವು ವಾಲೆ. ಟ್ಯಾಂಕ್ ಇರ್ತೀವಲ್ಲ, ಸಾದ ಟ್ಯಾಂಕ್ ಕೇಳ್ಬಿಟ್ಟು ಕೇಳ್ಕೊಂಡು ಕೊಡು ವಾಲೆ ಅಂತ ಹೇಳಿದ್ರೆ ವಾಲೆ ಕೊಡಲ್ಲ.
ಅಕ್ಷಿಗಂಧನೂ ಸಹ ಇಡ್ತಾ ಇದ್ದೀನಿ. ಇವಾಗ ಗ್ಯಾಸ್ ಹಚ್ಕೋತಾ ಇದ್ದೀನಿ.
ಇನ್ನೊಂದ್ಸಲ ಮೊನ್ನೆ ದಿನ
ಅದಕ್ಕೂ ಸಹ ನಮಸ್ಕಾರ ಮಾಡಿಕೊಂಡು ಗ್ಯಾಸ್ ಹಚ್ಚಿದ್ದೀನಿ. ಈಗ ಹಾಲಿಟ್ಟಿದ್ದೀನಿ. ನಮ್ಮ ಅಪ್ಪ ಇವರು ತೆಂಗಿನಕಾಯಿ ಹೊಡ್ಕೊಡ್ತಿದ್ದಾರೆ. ಸಿಮೆಂಟ್ ಕಿತ್ತೋಗುತ್ತೆ ಅಂತ ಕಬ್ಬಿಣದ ಮೇಲೆ ಹೊಡ್ಕೊಡ್ತಿದ್ದಾರೆ ಪೂಜೆಗೆ. ಸೊ ಮನೆಯೆಲ್ಲ ತೀರ್ಥ ಹಾಕ್ತಾಯಿದ್ದೀನಿ ತೆಂಗಿನಕಾಯಿದು ನೀರಿನಲ್ಲಿ.
ಅರಿಶಿನ ಕುಂಕುಮ ಇಟ್ಬಿಟ್ಟು ತೆಂಗಿನಕಾಯಿಗೂ ಅದೇ ಅಲ್ಲೇ ಇಟ್ಟಿದ್ದೀನಿ ದೇವ್ರ ಮನೆಯಲ್ಲೇ. ಈ ರೀತಿ ಸಿಂಪಲ್ಲಾಗಿ ಹೊಸ ಮನೆ ದೇವ್ರ ಮನೆ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಿ. ಹಾಲು ಇಟ್ಕೊಂಡಿದ್ವಲ್ಲ, ಹಾಲು ಉಕ್ಲಿ ಅಂತ ಕಾಯ್ತಾ ಇದ್ದೀವಿ. ನನ್ನ ಮಗನೂ ಪೂಜೆ ಮಾಡ್ಕೋತಾ ಇದ್ದಾನೆ. ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿತಾರೆ. ನಾವು ಯಾವ ರೀತಿ ಇರ್ತೇವೋ ಅದೇ ರೀತಿ ಮಕ್ಕಳು ಸಹ ಇರ್ತಾರೆ. ನೋಡಿ, ನಾನು ಮಾಡಿದೆ ಅಂತ ನನ್ನ ಮಗ ಮಾಡ್ದ, ಅಣ್ಣ ಮಾಡ್ದ ಅಂದ್ಬಿಟ್ಟು ತಮ್ಮನೂ ಸಹ ಪೂಜೆ ಮಾಡ್ತಿದ್ದಾನೆ. ಹಾಗೆ ಮಕ್ಳಿಗೆ ಸಹ ಒಳ್ಳೆಯದನ್ನು ಕಲಿಸ್ಬೇಕು ಚಿಕ್ಕದ್ರಿಂದನೇ. ನಮ್ಮಪ್ಪನೂ ಪೂಜೆ ಮಾಡ್ಕೋತಾ ಇದ್ದಾರೆ. ತಾತ ಮೊಮ್ಮಗ ಒಂದೇ ಸರಿ ಪೂಜೆ ಮಾಡ್ತಿದ್ದಾರೆ. ಹೊಸ ಮನೆ ಹಾಲು ಉಕ್ಸೋದ್ರಿಂದ ನಮ್ಮ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ತಮ್ಮನ ಒಳ್ಳೇದಾಗಲಿ ಅಂತ ಇಬ್ಬರು ಬೇಗನೆ ಬಂದಿದ್ದರು. ನಮ್ಮ ಅಪ್ಪನಿಗೆ ಪೂಜೆ ಎಲ್ಲ ಆದಮೇಲೆ ಕುಂಕುಮ ಇಟ್ಕೊಳ್ಳೋ ಅಭ್ಯಾಸ ಇದೆ, ಅದಕ್ಕೆ ಕುಂಕುಮನ ಸಹ ಇಟ್ಕೋತಾ ಇದ್ದಾರೆ. ಮತ್ತು ಹಾಲು ಉಕ್ತಾ ಇದೆ ಈಗ, ತುಂಬ ಚೆನ್ನಾಗಿ ಉಕ್ತು ಹಾಲು. ಮತ್ತು ಇನ್ನೊಂದು ಸರಿ ಗ್ಯಾಸ್ ಹಚ್ಕೊಂಡು, ನಾನು ಸಕ್ಕರೆ ಹಾಕಿರಲಿಲ್ಲ, ಅದಕ್ಕೆ ಸಕ್ಕರೆ ಹಾಕೋಣ ಅಂತ ಇನ್ನೊಂದು ಸರಿ ಹಾಲು ಉಕ್ಸ್ತಾ ಇದ್ದೀನಿ. ಸೊ ಇವಾಗ ಕೈಯಲ್ಲಿ ಸ್ವಲ್ಪ ಸಕ್ಕರೆ ಇಟ್ಕೊಂಡಿದ್ದೀನಿ, ಹಾಲು ಉಕ್ತಿರ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕೋಣ ಅಂತ. ನಮಗೆ ಗೊತ್ತಿರೋ ಅಷ್ಟು ಮಾಡ್ತಿದ್ದೀವಿ ನಾವು, ಅದಕ್ಕೂ ಸಲಹ ಪೂಜೆ ಮಾಡಿಕೊಂಡೆ ನಾನು. ಮತ್ತು ಗಣೇಶನ ಫೋಟೋ ತಂದಿಲ್ಲ ಅಂತ ಗಣೇಶನ ಫೋಟೋನು ಕೂಡ ತರಿಸ್ದೆ. ಸಗಣಿನಲ್ಲೇ ಗಣೇಶನ ಮಾಡಲಿಲ್ಲ, ಸಗಣಿ ಸಿಗಲಿಲ್ಲ ಅಲ್ಲಿ, ಆದ್ದರಿಂದ ಹೊಸದು ಗಣೇಶನ ಫೋಟೋನೇ ತರಿಸಿದೆ ನಮ್ಮಮ್ಮ. ಪೂಜೆ ಎಲ್ಲ ಆಯಿತು, ಎಲ್ಲರೂ ಸಹ ಕೂತಿದ್ದು. ನಮ್ಮ ಮನೆಯವ್ರದ್ದು ಲಾಸ್ಟು ಪೂಜೆ ಮಾಡ್ತಿದ್ದಾರೆ ಅವರು, ಅವರು ಸಹ ಪೂಜೆ ಮಾಡ್ತಿದ್ದಾರೆ.
ಸೊ ನಮಗೆ ಹೊಸ ಮನೆಗೆ ಹೋದ್ಮೇಲೆ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿದ್ದಷ್ಟು ಮಾಡ್ಕೋತಿದ್ದೀವಿ. ಏನಾದರೂ ಹೊಸ್ದಾಗಿ ಏನಾದರೂ ಮಾಡಬೇಕಾ ಗೊತ್ತಿದ್ದರೆ ಹೇಳಿ, ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್.
ಯಾಕೆ
Thank you friends video ನೋಡಿದ್ದಕ್ಕೆ.